ಇವತ್ತು ಬಹುಶಃ ಈ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬಿದ್ದಿರತಕ್ಕಂಥದ್ದು ಒಕ್ಕಲಿಗ ಸಮಾಜಕ್ಕೆ. ನಾನು ಜಾತಿಗೋಸ್ಕರವ ವ್ಯಾಮೋಹದಲ್ಲಿ ಹೇಳ್ತಾ ಇಲ್ಲ. ಇವತ್ತು ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ ಪದೇ ಪದೇ ಚರ್ಚೆ ಮಾಡ್ತೀವಿ. ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ, ಬೆಂಗಳೂರು ನಗರಕ್ಕೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಈ ಒಂದು ಭಾಗದಲ್ಲಿ ಎಷ್ಟು ಜನ ರೈತರುಗಳ ಭೂಮಿ ಭೂ ಸ್ವಾಧೀನ ಆಗಿದೆ ಡೆವಲಪ್ಮೆಂಟ್ ವರ್ಕ್ಗೆ, ಅದರಲ್ಲಿ ಎಷ್ಟು ಭೂಮಿ ಈ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು ಒಕ್ಕಲಿಗರ ಸಮಾಜಕ್ಕೆ. ನಾನು ಹಲವಾರು ಬಾರಿ ಹೇಳಿದ್ದೇನೆ ಇದನ್ನು. ಇಲ್ಲಿ ಭೂ ಸ್ವಾಧೀನವನ್ನು ಅಭಿವೃದ್ಧಿ ಹೆಸರಿನಲ್ಲಿ ಈಗಲೂ ನಡೀತಾನೆ ಇದೆಯಲ್ಲ. ಗ್ರೇಟರ್ ಬೆಂಗಳೂರು, ಅಲ್ಲೆಲ್ಲ ಏರ್ಪೋರ್ಟು, ಇನ್ನೂ ಐದು ಸಾವಿರ ಎಕರೆ ಬೇಕೀಗ ಇನ್ನೊಂದು ಏರ್ಪೋರ್ಟ್ ಮಾಡಲಿಕ್ಕೆ, ಇವೆಲ್ಲ ನಡೀತಾನೆ ಇದೆಯಲ್ಲ. ಇದು ಯಾವ ಸಮಾಜದ ಜಮೀನುಗಳು ಜಾಸ್ತಿ ಹೋಗ್ತದೆ? ಬೇರೆ ಸಣ್ಣ ಪುಟ್ಟವ್ರದ್ದು ಇರ್ಬೋದು, ಹೆಚ್ಚಿನ ಒಂದು ಜಮೀನು ಕಳ್ಕೊಳ್ತಕ್ಕಂಥವ್ರು ಒಕ್ಕಲಿಗ ಸಮಾಜ. ಅದಷ್ಟೇ ಅಲ್ಲ, ಅವರು ಆ ಜಮೀನು ಮಾರಾಟ ಮಾಡಿ ಅಲ್ಲೆಲ್ಲೋ ಹೋಟ್ಲು ಹೋಟ್ಲು ಮುಂದೆ ಮಾಣಿಗಳಾಗೋ ಇಲ್ಲ ಯಾವುದೋ ಒಂದು ಗೇಟಲ್ಲಿ ಹೋಗಿ ಗೇಟ್ ಕೀಪರ್ಗಳಾಗಿ ಸೆಕ್ಯೂರಿಟಿಲಿ ಇದು ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಇವರಿಗೆ ನೀವೇನು ಕೊಟ್ಟಿದ್ದೀರಿ? ನಿಮ್ಮದು ಎಂಥದ್ದೋ ಟ್ಯಾಬಲ್ ಟೇಬಲ್ಗಳು ಹಾಕಿದ್ದೀರಲ್ಲ, ಇದೆಲ್ಲ ಚರ್ಚೆ ಆಗಬೇಕಿದು. ಸುಮ್ಮನೆ ಬೇಕಾಬಿಟ್ಟು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋದ್ರಾಗತ್ತಾ?